ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇವತ್ತಿನ ಒಂದು ತರಗತಿಯಲ್ಲಿ ಮಿಸ್ಸಿಂಗ್ ನಂಬರ್ ಅನ್ನು ನೋಡೋಣ. ಮಿಸ್ಸಿಂಗ್ ನಂಬರ್ ಅಂದ್ರೆ ಬಿಟ್ಟು ಹೋದ ಸಂಖ್ಯೆಗಳು. ಒಂದು ಸಂಖ್ಯೆಯನ್ನ ಬಿಟ್ಟಿರುತ್ತಾರೆ, ಆ ಬಿಟ್ಟಿರುವಂತಹ ಒಂದು ಸಂಖ್ಯೆಯನ್ನು ತುಂಬುವಂಥದ್ದು. ಅದಕ್ಕೆ ನಾವು ಕಂಡುಹಿಡಿಯಬೇಕಾದ್ರೆ ಸ್ವಲ್ಪ ಒಂದಿಷ್ಟು ನಮಗೆ ವರ್ಗ ಸಂಖ್ಯೆಗಳು ಬೇಕು ಮತ್ತು ಮಗ್ಗಿ ಬರಬೇಕು. ಮಗ್ಗಿ ಮತ್ತು ವರ್ಗ ಸಂಖ್ಯೆ ಮತ್ತು ಗಣ ಸಂಖ್ಯೆಗಳು ಬರಬೇಕು. ನಮಗೆ ಇಪ್ಪತ್ತರ ತನ ಮಗ್ಗಿ ಬರಬೇಕು ಮತ್ತು ವರ್ಗ ಸಂಖ್ಯೆಗಳು ಇಪ್ಪತ್ತರ ತನ ಬರಬೇಕು. ನೆಕ್ಸ್ಟ್ ಗಣಗಳು, ಗಣಗಳು ಸಹಿತ ಹತ್ತರ ತನ ಬಂದ್ರೆ ಲಾಸ್ಟ್ ಸಾಕು ನಮಗೆ. ನೋಡ್ರಿ, ನಾವು ಈಗ ಮೊದಲು ಈ ವರ್ಗ ಸಂಖ್ಯೆಯನ್ನ ಕಂಡುಹಿಡಿಯೋಣ. ವರ್ಗ ಸಂಖ್ಯೆಗಳನ್ನು ನೋಡೋಣ. ಒಂದರ ಸ್ಕ್ವೇರ್ ಏನಾಗುತ್ತೆ? ಒನ್ ಆಗುತ್ತೆ. ಎರಡರ ಸ್ಕ್ವೇರ್ ಏನಾಗುತ್ತೆ? ನಾಲ್ಕು ಆಗುತ್ತೆ. ಎರಡು ಎರಡೇ ನಾಲ್ಕು. ಮೂರರ ಒಂದು ಸ್ಕ್ವೇರ್ ಏನು? ಒಂಬತ್ತು. ನಾಲ್ಕರ ಸ್ಕ್ವೇರ್ ಏನು? ಹದಿನಾರು ಆಗುತ್ತೆ. ಐದರ ಸ್ಕ್ವೇರ್ ಏನು? ಇಪ್ಪತ್ತೈದು ಆಗುತ್ತೆ. ಆರರ ಸ್ಕ್ವೇರ್ ಏನು? ಮೂವತ್ತಾರು. ಏಳರ ಸ್ಕ್ವೇರ್ ಏನು? ನಲವತ್ತೊಂಬತ್ತು. ಎಂಟರ ಸ್ಕ್ವೇರ್ ಏನು? ಅರವತ್ನಾಲ್ಕು. ಒಂಬತ್ತರ ಸ್ಕ್ವೇರ್ ಏನು? ಎಂಬತ್ತೊಂದು. ಹತ್ತರ ಸ್ಕ್ವೇರ್ ಏನು? ನೂರಾಗುತ್ತೆ. ಇನ್ನು ನಮ್ಗೆ ಏನ್ ಹೇಳಿದೆ, ಇಪ್ಪತ್ತರ ತನ ಮಗ್ಗಿ ಅಂದ್ರೆ ಸ್ಕ್ವೇರ್ ಬರಬೇಕು, ಮಗ್ಗಿನೂ ಬರಬೇಕು. ನಂತರ ಹತ್ತರ ತನ ಕ್ಯೂಬ್ ಬರಬೇಕು, ಅಂದ್ರೆ ಗಣಗಳು ಬರಬೇಕು, ಕ್ಯೂಬ್. ಈಗ ಹನ್ನೊಂದರ ಸ್ಕ್ವೇರ್ ಏನು? One twenty one. ಹನ್ನೆರಡರ ಸ್ಕ್ವೇರು ಒನ್ ಫೋರ್ಟಿ ಫೋರ್. ಹದಿಮೂರು ಸ್ಕ್ವೇರ್ ಏನು? ಒನ್ ಸಿಕ್ಸ್ಟಿ ನೈನ್. ಹದಿನಾಲ್ಕರ ಸ್ಕ್ವೇರ್ ಏನು? One ninety six. ಇಲ್ಲಿ ಬರೀ ಇವೆರಡೂ ಸಂಖ್ಯೆಗಳು ಅದಲು ಬದಲು ಮಾತ್ರ ಹೋಗುತ್ತೆ. ಹದಿಮೂರರ ಸ್ಕ್ವೇರ್ ನೋಡ್ರಿ, ಒನ್ ಸಿಕ್ಸ್ಟಿ ನೈನ್ ಇದೆ. ಈ ಒಂದು ಸಂಖ್ಯೆಯನ್ನು ನೆನಪಿಟ್ರೆ ನೀವು ಹದಿನಾಲ್ಕರ ಸ್ಕ್ವೇರ್ ಗೊತ್ತಾಗುತ್ತೆ. ನೆಕ್ಸ್ಟ್ ಹದಿನೈದರ ಸ್ಕ್ವೇರ್ ಏನು? ಎರಡು ನೂರ ಇಪ್ಪತ್ತೈದು. ಹದಿನಾರು ಸ್ಕ್ವೇರ್ ಏನು? ಎರಡು ನೂರ ಐವತ್ತಾರು. ಹದಿನೇಳರ ಸ್ಕ್ವೇರ್ ಏನು? ಎರಡು ನೂರ ಎಂಬತ್ತೊಂಬತ್ತು. ಹದಿನೆಂಟರ ಸ್ಕ್ವೇರ್ ಏನು? ಮುನ್ನೂರ ಇಪ್ಪತ್ನಾಲ್ಕು ಆಗುತ್ತೆ. ಹತ್ತೊಂಬತ್ತರ ಸ್ಕ್ವೇರು ಮುನ್ನೂರ ಅರವತ್ತೊಂದು ಆಗುತ್ತೆ. ಇಪ್ಪತ್ತರ ಸ್ಕ್ವೇರು ನಾಲ್ಕುನೂರು ಆಗುತ್ತೆ. ನಮಗೆ ಇಪ್ಪತ್ತರ ತನ ಸ್ಕ್ವೇರ್ ಬರಬೇಕು, ಮಗ್ಗಿನ ಇಪ್ಪತ್ತರ ತನ ಬರಬೇಕು ಅಂತ ಹೇಳಿದೆ. ಇನ್ನು ಕ್ಯೂಬ್ ಅನ್ನ ನೋಡ್ರಿ, ಒಂದರ ಕ್ಯೂಬ್ ಏನಾಗುತ್ತೆ? ಒನ್ ಆಗುತ್ತೆ. ಎರಡರ ಕ್ಯೂಬ್ ಏನಾಗುತ್ತೆ? ಎಂಟಾಗುತ್ತೆ. ಮೂರರ ಕ್ಯೂಬ್ ಏನು? ಇಪ್ಪತ್ತೇಳು. ನಾಲ್ಕರ ಒಂದು ಕ್ಯೂಬ್ ಏನು? ಅರವತ್ನಾಲ್ಕು. ಐದರ ಒಂದು ಕ್ಯೂಬ್ ಏನು? ಒನ್ ಟ್ವೆಂಟಿ ಫೈವ್. ಆರರ ಒಂದು ಕ್ಯೂಬ್ ಏನು? ಎರಡು ನೂರ ಹದಿನಾರು. ಏಳರ ಒಂದು ಕ್ಯೂಬ್ ಏನು? ಮುನ್ನೂರ ನಲವತ್ಮೂರು ಆಗುತ್ತೆ. ಎಂಟರ ಕ್ಯೂಬ್ ಏನು? ಐದುನೂರ ಹನ್ನೆರಡು ಆಗುತ್ತೆ. ಒಂಬತ್ತರ ಕ್ಯೂಬ್ ಏನು? ಏಳ್ನೂರ ಇಪ್ಪತ್ತೊಂಬತ್ತು ಆಗುತ್ತೆ. ಹತ್ತರ ಕ್ಯೂಬ್ ಏನು? ಇದು ಸ್ಕ್ವೇರ್ ಬರುತ್ತೆ, ಕ್ಯೂಬ್ ಇದು. ಹತ್ತರ ಕ್ಯೂಬ್ ಏನು? ಒಂದು ಸಾವಿರ ಆಗುತ್ತೆ. ಈ ರೀತಿ ನಾವು ಬಿಟ್ಟು ಹೋದ ಸಂಖ್ಯೆಗಳಲ್ಲಿ ಇವುಗಳನ್ನು ಬಂದರೆ ಸ್ವಲ್ಪ ನಮಗೆ ಬಿಟ್ಟು ಹೋದ ಸಂಖ್ಯೆಗಳನ್ನು ಕಂಡುಹಿಡಿಯಲಿಕ್ಕೆ ಈಸಿ ಆಗುತ್ತೆ. ಇನ್ನು ಪ್ರಶ್ನೆಗಳನ್ನು ನೋಡೋಣ, ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂತ. ಈ ಮಧ್ಯೆ ಒಂದು ಎಕ್ಸಾಂಪಲ್ ಅನ್ನು ನೋಡ್ರಿ, ಯಾವ ರೀತಿ ಈ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಈ ಕೆಳಗಿನವುಗಳಲ್ಲಿ ಒಂದು ಬಿಟ್ಟು ಹೋಗಿರುವಂತಹ ಒಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಈ ಪ್ರಶ್ನೆ ಏನಿದೆ, ಈ ಕೆಳಗೆ ಕೊಟ್ಟಿರುವಂತಹ ಒಂದು ಬಿಟ್ಟು ಹೋಗಿರೋ ಒಂದು ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಈ ಪ್ರಶ್ನೆ ಇದೆ. ಈ ಪ್ರಶ್ನೆ ಅಂದ್ರೆ ಇಲ್ಲಿ ಇದೆ ನೋಡ್ರಿ, ಇಲ್ಲಿ ಈ ಭಾಗವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದನ್ನ ಯಾವ ರೀತಿ ಕಂಡುಹಿಡಿಬೇಕಂತ ನೋಡ್ರಿ, ಇವುಗಳನ್ನ ಕೂಡಿಸಬೇಕು, ಇಲ್ಲ ಗುಣಾಕಾರ ಮಾಡಬೇಕು, ಇಲ್ಲ ಮೈನಸ್ ಮಾಡ್ರಿ, ಇಲ್ಲ ವರ್ಗ ಸಂಖ್ಯೆ ಆಗುತ್ತೆ, ಘನ ಸಂಖ್ಯೆ ಆಗುತ್ತೆ ಅಂತ ನೋಡ್ಬೇಕು. ಅಂದ್ರೆ ನಾವು ಮೊದಲು ಇವುಗಳನ್ನ ಕೂಡಿಸೋಣ. ಇವುಗಳನ್ನ ಕೂಡಿಸ್ರಿ. ಹದಿನೇಳು ಪ್ಲಸ್ ಎಂಟು ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ಐದು ಎಷ್ಟು? ಮೂವತ್ತು, ಮೂವತ್ತು ಪ್ಲಸ್ ಐದು ಎಷ್ಟು? ಮೂವತ್ತೈದು. ಇನ್ನು ನೆಕ್ಸ್ಟ್ ನೋಡ್ರಿ, ಇದು ಮೂವತ್ತೈದು ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಹದಿಮೂರು ಪ್ಲಸ್ ಏಳು ಎಷ್ಟಾಗುತ್ತೆ? ಹದಿಮೂರು ಪ್ಲಸ್ ಏಳು ಇಪ್ಪತ್ತು, ಇಪ್ಪತ್ತು ಪ್ಲಸ್ ಐದು ಇಪ್ಪತ್ತೈದು, ಇಪ್ಪತ್ತು ಐದು ಪ್ಲಸ್ ನಾಲ್ಕು ಎಷ್ಟು? ಇಪ್ಪತ್ತೊಂಬತ್ತಾಯ್ತು. ಇದು ಮೂವತ್ತೈದು, ಇದು ಇಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತಾಯ್ತು. ಅಂದ್ರೆ ಇದಕ್ಕೆ ಇದಕ್ಕೆ ವ್ಯತ್ಯಾಸವಿಲ್ಲ. ಇನ್ನು ನೆಕ್ಸ್ಟ್ ಯಾವ ರೀತಿ ನೋಡ್ರಿ, ಈ ಕಂಬ ಸಾಲನ್ನು ನೋಡ್ರಿ, ಕಂಬ ಸಾಲಗಳನ್ನು ಕೊಡಿಸ್ರಿ. ಹದಿನೇಳು ಹತ್ತು ಪ್ಲಸ್ ಹತ್ತು ಇಪ್ಪತ್ತಾಯ್ತು, ಇಪ್ಪತ್ತು ಪ್ಲಸ್ ಇಲ್ಲಿ ಮೂವತ್ತಾಯ್ತು, ಮೂವತ್ತು ಈ ಹತ್ತು ನಲವತ್ತು, ನಲವತ್ತು ನಲವತ್ತಾರು ಆಯ್ತು. ಈ ಕಂಬ ಸಾಲ ಇರುವಂತ ಸಂಖ್ಯೆ ಎಷ್ಟು? ನಲವತ್ತಾರು ಆಯ್ತು. ಇನ್ನ ಇವುಗಳನ್ನ ಕೊಡಿಸ್ರಿ. ಹನ್ನೆರಡು ಪ್ಲಸ್ ಆರು ಎಷ್ಟು? ಹದಿನೆಂಟು, ಹದಿನೆಂಟು ಪ್ಲಸ್ ಎಷ್ಟು? ಏಳು ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ಎಂಟು ಎಷ್ಟಾಗುತ್ತೆ? ಇಪ್ಪತ್ತೈದು ಪ್ಲಸ್ ಎಂಟು ಮೂವತ್ಮೂರು ಆಗುತ್ತೆ. ಇದಕ್ಕೆ ಇದಕ್ಕೆ ಒಂದಿಷ್ಟು ಸಂಬಂಧವಿಲ್ಲ. ನಾವು ಇನ್ನ ನೆಕ್ಸ್ಟ್ ಯಾವ ರೀತಿ ಮಾಡ್ಬೇಕಂದ್ರೆ ಈ ಎರಡೂ ಕಂಬ ಸಾಲುಗಳನ್ನ ಮತ್ತು ಈ ಎರಡು ಕಂಬ ಸಾಲುಗಳನ್ನ ನೋಡ್ರಿ. ಹದಿನೇಳು ಪ್ಲಸ್ ಎಂಟು ಎಷ್ಟು? ಇಪ್ಪತ್ತೈದು. ಇನ್ನ ಇದನ್ನ ಗುಣಾಕಾರ ಮಾಡ್ರಿ, ಇವುಗಳನ್ನ ಕೂಡಿಸಿದ್ರೆ ಹತ್ತಾಗುತ್ತೆ. ಇಲ್ಲಿ ಇಪ್ಪತ್ತೈದು ಮತ್ತು ಹತ್ತಿದೆ, ಇದಕ್ಕೆ ಇದಕ್ಕೆ ಸಂಬಂಧವಿಲ್ಲ. ಅದಕ್ಕೆ ನಾವು ಹದಿನೇಳು ಪ್ಲಸ್ ಎಂಟನ್ನ ಗುಣಾಕಾರ ಮಾಡ್ರಿ, ಸಾರಿ ಹದಿನೇಳು ಪ್ಲಸ್ ಎಂಟನ್ನ ಕೂಡಿಸಿದ್ರೆ ಎಷ್ಟಾಯಿತು? ಇಪ್ಪತ್ತೈದು ಆಗುತ್ತೆ. ಇನ್ನ ಐದು ಎಂಟು ಐದು ಎಷ್ಟು? ಇಪ್ಪತ್ತೈದು ಆಯ್ತು. ನೋಡ್ರಿ, ಐದು ಎಂಟು ಐದು ಎಷ್ಟಾಗುತ್ತೆ? ಇಪ್ಪತ್ತೈದು ಆಗುತ್ತೆ. ಹದಿಮೂರು ಪ್ಲಸ್ ಏಳು ಎಷ್ಟು? ಇಪ್ಪತ್ತು, ಇಪ್ಪತ್ತಾಗುತ್ತೆ. ಐದು ನಾಲ್ಕಲೆ ಎಷ್ಟು? ಇಪ್ಪತ್ತಾಗುತ್ತೆ. ಇದು ಸಹಿತ ಇಪ್ಪತ್ತು ಬಂತು, ಐದು ನಾಲ್ಕಲೆ ಇಪ್ಪತ್ತು. ಇನ್ನ ನೆಕ್ಸ್ಟ್ ನೋಡ್ರಿ, ಆರು ಪ್ಲಸ್ ಹನ್ನೆರಡು ಎಷ್ಟು? ಹದಿನೆಂಟು. ಆರು ಪ್ಲಸ್ ಹನ್ನೆರಡು ಹದಿನೆಂಟು ಆಯ್ತು. ಇನ್ನು ಆರು ಮೂರ್ಲೆ ಎಷ್ಟು? ಹದಿನೆಂಟು. ಇದು ಸಹಿತ ಸೇಮ್ ಆಗಿರುವಂತದ್ದು, ಆರು ಮೂರ್ಲೆ ಹದಿನೆಂಟು. ಅಂದ್ರೆ ಈ ಮೂರೂ ಒಂದು ಅಡ್ಡ ಸಾಲಿರುವಂತಹ ಸಂಖ್ಯೆಗಳನ್ನ ಗುಣಿಸಿದಾಗ ಕೂಡಿಸಿದಾಗ ನಮಗೆ ಕರೆಕ್ಟ್ ಆಗಿರುವಂತಹ ಒಂದು ಸೀರಿಯಲ್ ಆಗಿರುವಂತಹ ಒಂದು ಸಂಖ್ಯೆ ಬರ್ತಾ ಇದೆ. ಇನ್ನ ಈ ನಾಲ್ಕನೇ ಅಡ್ಡ ಸಾಲನ್ನು ಸಹಿತ ಸೇಮ್ ಆಗಿ ಬರೆದುಕೊಳ್ರಿ. ನೋಡ್ರಿ, ಹತ್ತು ಪ್ಲಸ್ ಆರು ಎಷ್ಟು? ಹದಿನಾರು. ಇನ್ನ ನಾಲ್ಕಕ್ಕೆ ಎಷ್ಟರಿಂದ ಗುಣಿಸಿದಾಗ ನಾಲ್ಕು ಹದಿನಾರು ಆಗುತ್ತೆ. ನಾಲ್ಕು ನಾಲ್ಕಲೇ ಎಷ್ಟು? ಹದಿನಾರು ಆಗುತ್ತೆ. ಇನ್ನ ನಾಲ್ಕು ಎಂಟು ನಾಲ್ಕನ್ನ ಗುಣಿಸಿದಾಗ ಹದಿನಾರು ಆಗುತ್ತೆ. ನಮಗೆ ಆನ್ಸರ್ ಏನು ಬಂತು? ಇಲ್ಲಿ ನಾಲ್ಕು ಅಂತ ಆನ್ಸರ್ ಬಂತು. ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಅದೇ ರೀತಿ ಈ ಸಂಖ್ಯೆಯನ್ನು ನೋಡಿ, ಎರಡನೇ ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ ಏನಿದೆ? ಐದು ಹನ್ನೊಂದು ಐವತ್ತೈದಾಗಿದೆ. ಏಳು ಅಂದ್ರೆ ಕ್ವಶನ್ ಮಾರ್ಕ್ ಇದೆ, ಅಂದ್ರೆ ಇದನ್ನ ಕಂಡುಹಿಡಿಬೇಕು. ಆರು ಹದಿನಾರು ತೊಂಬತ್ತಾರಾಗಿದೆ. ಮೊದಲು ನಾವು ಏನ್ ಹೇಳಿದೆ, ಈಗ ಐದು ಮತ್ತು ಹನ್ನೊಂದರ ಗುಣಿಸರಿ. ಹನ್ನೊಂದು ಐದು ಎಷ್ಟು? ಐವತ್ತೈದು ಆಯ್ತು. ಹದಿನಾರು ಮತ್ತು ಅಂದ್ರೆ ಈ ಸಂಖ್ಯೆಯನ್ನು ಗುಣಿಸಲಿಕ್ಕೆ ಬರುವುದಿಲ್ಲ, ಅದಕ್ಕೆ ನಾವು ಹದಿನಾರು ಮತ್ತು ಆರನ್ನ ಗುಣಾಕಾರ ಮಾಡ್ರಿ. ಹದಿನಾರು ಇಂಟು ಆರನ್ನು ಮಾಡ್ರಿ. ಆರು ಆರಲೆ ಎಷ್ಟು? ಮೂವತ್ತಾರು. ಆರು ಪ್ಲಸ್ ಒಂದು ಎಷ್ಟು?
ಆರು ಒಂದ್ ಆರಲ್ಲಿ ಎಷ್ಟು? ಆರು ಒಂದೇ ಆರು, ಆರು ಪ್ಲಸ್ ಮೂರು ಎಷ್ಟು? ಒಂಬತ್ತಾಯ್ತು. ಎಷ್ಟು ಬಂತು ನಮಗೆ ಇಲ್ಲಿ? ತೊಂಬತ್ತಾರು ಬಂತು. ಅಂದ್ರೆ ಈ ಎರಡೂ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ ನಮಗೆ ಈ ಸಂಖ್ಯೆ ಸಿಗುತ್ತೆ. ಅದಕ್ಕೆ ನಾವು ಏಳಕ್ಕೆ ತೊಂಬತ್ತೊಂದು ಬರಬೇಕಾದ್ರೆ, ಏಳನ್ನ ತೊಂಬತ್ತೊಂದು ಬರಬೇಕಾದ್ರೆ ಯಾವ ಸಂಖ್ಯೆಯನ್ನ ಗುಣಿಸಬೇಕು ಅಂತ ಕೇಳಿದ್ದಾರೆ. ನೋಡ್ರಿ, ಈಗ ನಾವು ಗುಣಿಸುವುದು ಏಳೊಂದು ಏಳು, ಏಳು ಎರಡ್ಲೆ ಹದಿನಾಲ್ಕು, ಏಳು ಮೂರಲೆ ಇಪ್ಪತ್ತೊಂದು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಈ ರೀತಿ ಗುಣಿಸುವುದಕ್ಕಿಂತ ನಾವು ಈ ತೊಂಬತ್ತೊಂದನ್ನ ಭಾಗಾಕಾರ ಮಾಡಿ, ಏಳು ಒಂದೇ ಏಳು, ಎರಡು ಉಳಿತು, ಇಪ್ಪತ್ತೊಂದಾಯ್ತು. ಏಳು ಮೂರನೇ ಎಷ್ಟು ಬಂತು? ಇಪ್ಪತ್ತೊಂದಾಯ್ತು. ನಮಗೆ ಆನ್ಸರ್ ಏನು ಬಂತು? ಹದಿಮೂರು. ಇಲ್ಲಿ ಹದಿಮೂರು, ಹದಿಮೂರು ಏಳು ಎಷ್ಟು? ತೊಂಬತ್ತೊಂದು ಆಗುತ್ತೆ. ಆಪ್ಷನ್ಸ್ ನಲ್ಲಿ ನೋಡ್ಬೋದು ಹದಿಮೂರು ಯಾವ್ದಾಗುತ್ತೆ. ಆಪ್ಷನ್ಸ್ ನಮಗೆ ಸಿ ಅಂತ ಗುರುತಿಸ್ಕೊಳ್ಬೇಕು. ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನ ನೆಕ್ಸ್ಟ್ ಒಂದು ಸ್ಲೈಡ್ ಅಲ್ಲಿ ನೆಕ್ಸ್ಟ್ ಪ್ರಶ್ನೆಗಳನ್ನು ನೋಡೋಣ. ಮೂರು ಕಂಬು ಸಾಲುಗಳ ಮೊತ್ತವನ್ನ ಆಧರಿಸಿ ಎ ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಅಂದ್ರೆ ಮೊತ್ತವನ್ನ ಆರಿಸಿ ಅಂತಾರೆ. ಮೂರು ಕಂಬ ಸಾಲುಗಳನ್ನ ಮೊತ್ತವನ್ನ ಕಂಡುಹಿಡಿಯಿರಿ, ನಂತರ ಎ ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಎರಡು ಪ್ಲಸ್ ಒಂದು ಎಷ್ಟಾಗುತ್ತೆ? ಮೂರು. ಮೂರು ಪ್ಲಸ್ ಒಂದು ಎಷ್ಟು? ನಾಲ್ಕು. ಮೂರು ಪ್ಲಸ್ ನಾಲ್ಕು ಎಷ್ಟು? ಏಳು. ಏಳು ಪ್ಲಸ್ ಎರಡು ಎಷ್ಟು? ಒಂಬತ್ತು. ಮೂರು ಪ್ಲಸ್ ಒಂಬತ್ತು ಎಷ್ಟಾಗುತ್ತೆ? ಹನ್ನೆರಡು. ಸಾರಿ, ಹಾ ಹನ್ನೆರಡು. ಹನ್ನೆರಡು ಪ್ಲಸ್ ನಾಲ್ಕು ಎಷ್ಟು? ಹದಿನಾರು. ಇನ್ನ ಹದಿನಾರು ಸಾರಿ ಹತ್ತು ಪ್ಲಸ್ ಆರು ಎಷ್ಟು? ಹದಿನಾರು. ಇನ್ನ ಎ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎ ಯ ಬೆಲೆ ಯಾವ ರೀತಿ ಕಂಡುಹಿಡಬೇಕಂದ್ರೆ ಇಲ್ಲಿ ನಮಗೆ ನಾಲ್ಕು ಇದೆ, ನಂತರ ಒಂಬತ್ತು ಇದೆ, ಇಲ್ಲಿ ಹದಿನಾರು ಇದೆ. ನಮಗೆ ಇಲ್ಲಿ ವರ್ಗ ಸಂಖ್ಯೆಗಳನ್ನು ನೋಡಿದೀವಿ. ಇಲ್ಲಿ ಯಾವ ರೀತಿ ಇದೆ ಅಂದ್ರೆ ವರ್ಗ ಸಂಖ್ಯೆಗಳನ್ನ ನೋಡ್ಬೋದು. ಎರಡರ ಸ್ಕ್ವೇರ್ ಏನಾಗುತ್ತೆ? ನಾಲ್ಕಾಗುತ್ತೆ. ಮೂರರ ಸ್ಕ್ವೇರ್ ಏನಾಗುತ್ತೆ? ಒಂಬತ್ತಾಗುತ್ತೆ. ಎರಡರ ಸ್ಕ್ವೇರ್ ಏನಾಗುತ್ತೆ? ನಾಲ್ಕಾಗುತ್ತೆ. ಮೂರರ ಸ್ಕ್ವೇರ್ ಏನಾಗುತ್ತೆ? ಒಂಬತ್ತಾಗುತ್ತೆ. ನಾಲ್ಕರ ಸ್ಕ್ವೇರ್ ಏನಾಗುತ್ತೆ? ಹದಿನಾರು ಆಗುತ್ತೆ. ಅಂದ್ರೆ ಇಲ್ಲಿ ಸೀರಿಯಲ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು, ಒಂಬತ್ತು, ಹದಿನಾರು. ಇದು ಎರಡರ ಸ್ಕ್ವೇರ್, ಮೂರರ ಸ್ಕ್ವೇರ್, ನಾಲ್ಕರ ಸ್ಕ್ವೇರ್. ಇನ್ನು ನೆಕ್ಸ್ಟ್ ಏನಾಗಬೇಕು ಅಂದ್ರೆ ಎರಡು, ಮೂರು, ನಾಲ್ಕು ಆಗಿದೆ. ಇನ್ನು ಐದರ ಸ್ಕ್ವೇರ್ ಆಗಬೇಕು. ಐದರ ಸ್ಕ್ವೇರ್ ಏನಾಗುತ್ತೆ? ಇಪ್ಪತ್ತೈದು ಆಗುತ್ತೆ. ಅಂದ್ರೆ ನಮಗೆ ಇದನ್ನ ಕೂಡಿಸಿದಾಗ ಇಪ್ಪತ್ತೈದು ಆಗುತ್ತೆ. ಆದ್ರೆ ಈಗ ನಮಗೆ ಹದಿನಾರು ಬರ್ತಾ ಇದೆ. ಅಂದ್ರೆ ಇಲ್ಲಿ ಇವೆರಡೂಗಳನ್ನ ಕೂಡಿಸಿದಾಗ ಹದಿನಾರು, ಅಂದ್ರೆ ಇಪ್ಪತ್ತೈದರಲ್ಲಿ ಹದಿನಾರನ್ನ ಕಳೆದ್ರೆ ಎಷ್ಟು? ಹದಿನೈದರಲ್ಲಿ ಆರನ್ನ ಕಳೆದ್ರೆ ಒಂಬತ್ತು. ಎಷ್ಟು ಬಂತು ನಮಗೆ? ಎ ಅನ್ನುವಂಥ ಬೆಲೆ ಒಂಬತ್ತು ಆಗಿರುವಂತದ್ದು. ಆಪ್ಷನ್ಸ್ ನಲ್ಲಿ ನೋಡ್ಬೋದು. ಆಪ್ಷನ್ಸ್ ನಮಗೆ ಬಿ ಅಂತ ಗುರುತಿಸಬೇಕು. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಈ ಕೋಷ್ಟಕದಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ಕೋಷ್ಟಕದಲ್ಲಿ ಇಲ್ಲಿ ಯಾವ ಒಂದು ಆನ್ಸರ್ ಬರುತ್ತೆ ಅಂತ ನೋಡ್ರಿ ಇಲ್ಲಿ ಸ್ನೇಹಿತರೆ.
ಎಂಟು ಕೊಟ್ಟಿದ್ದಾರೆ, ಆರು ಕೊಟ್ಟಿದ್ದಾರೆ, ಮೂವತ್ತು ಎಂಟು ಕೊಟ್ಟಿದ್ದಾರೆ, ಕೆಳಗಡೆ ಏಳು ಮತ್ತು ಹದಿನೆಂಟು ಕೊಟ್ಟಿದ್ದಾರೆ. ಕೆಳಗಿಡುವಂತೆ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಈ ಎರಡೂ ಸಂಖ್ಯೆಗಳಿಗೆ ಇದಕ್ಕೆ ಸಂಬಂಧವಿರುವಂತದ್ದು, ಈ ಎರಡೂ ಸಂಖ್ಯೆಗಳಿಗೆ ಇದು ಒಂದು ಸಂಬಂಧ, ಈ ಎರಡೂ ಸಂಖ್ಯೆಗಳಿಗೆ ಇದು ಒಂದು ಸಂಬಂಧ, ಈ ಎರಡೂ ಸಂಖ್ಯೆಗಳಿಗೆ ಇಲ್ಲಿ ಈ ಕಾಣೆ ಸಂಬಂಧವಿರುವಂತದ್ದು. ಅಂದ್ರೆ ಈ ರೀತಿ ಈ ಕಾಣೆ ಚೌಕವನ್ನು ಕೊಟ್ಟಿದ್ದಾರೆ. ಈ ರೀತಿ ನಾವು ಅರ್ಥ ಮಾಡಿಕೊಳ್ಬೇಕು. ಮತ್ತು ಅಂದ್ರೆ ಈ ಎರಡೂ ಚೌಕಗಳು ಈ ಒಂದು ಚೌಕಕ್ಕೆ ಸಂಬಂಧ, ಈ ಎರಡು ಚೌಕಗಳು ಇದಕ್ಕೆ ಸಂಬಂಧ, ಈ ಎರಡು ಚೌಕಗಳು ಇದಕ್ಕೆ ಸಂಬಂಧ ಅಂತ ನೋಡ್ಬೇಕು. ಇವು ಎರಡೂಗಳನ್ನ ಕೂಡಿಸಿ ನೋಡ್ರಿ. ಎಂಟು ಪ್ಲಸ್ ಆರು ಎಷ್ಟು? ಹದಿನಾಲ್ಕು ಆಗುತ್ತೆ. ಹದಿನಾಲ್ಕನ್ನ ಏಳರಿಂದ ಭಾಗಾಕಾರ ಮಾಡ್ರಿ, ಎಷ್ಟಾಗುತ್ತೆ? ಎರಡು ಬರುತ್ತೆ. ಅದೇ ರೀತಿ ಹದಿನಾರನ್ನ ಹದಿನಾರು ಪ್ಲಸ್ ಆರು ಪ್ಲಸ್ ಮೂವತ್ತನ್ನ ಕೂಡಿಸ್ರಿ, ಎಷ್ಟಾಗುತ್ತೆ? ಮೂವತ್ತಾರು ಆಯ್ತು. ಹದಿನೆಂಟರಿಂದ ಭಾಗಾಕಾರ ಮಾಡ್ರಿ, ಇಲ್ಲಿ ಸಹಿತ ಎರಡು ಬರುತ್ತೆ. ಇನ್ನ ನಮಗೆ ಇಲ್ಲಿ ಯಾವ ಸಂಖ್ಯೆ ಬಂದಾಗ ಎರಡು ಬರುತ್ತೆ ಅಂತ ನೋಡ್ಬೇಕು. ನಮ್ಗೆ ಇಲ್ಲಿ ಸಂಖ್ಯೆ ಬರುವಾಗ ನಾವು ಎರಡರಿಂದ ಭಾಗಾಕಾರ ಮಾಡ್ರಿ. ನೋಡ್ರಿ, ಈಗ ಮೂವತ್ತು ಪ್ಲಸ್ ಎಂಟು ಎಷ್ಟು? ಮೂವತ್ತೆಂಟಾಯ್ತು. ಇನ್ನು ಭಾಗಾಕಾರ ಮಾಡ್ರಿ ಎರಡರಿಂದ, ಎರಡು ಒಂದೇ ಎರಡು ಒಂದೇ ಹದಿನೆಂಟಾಯ್ತು. ಎರಡೊಂಬತ್ತಲೆ ಹದಿನೆಂಟಾಯ್ತು. ಎಷ್ಟು ಬಂತು ನಮಗೆ? ಹತ್ತು ಹತ್ತೊಂಬತ್ತು ಬಂತು. ಇಲ್ಲಿ ನಮಗೆ ಆನ್ಸರ್ ಹತ್ತೊಂಬತ್ತು ಬರುತ್ತೆ. ಅಂದ್ರೆ ಹತ್ತೊಂಬತ್ತು ಎರಡೇ ಎಷ್ಟು? ಮೂವತ್ತೆಂಟಾಗತ್ತೆ. ಹತ್ತೊಂಬತ್ತು ಎರಡಲೆ ಮೂವತ್ತೆಂಟು. ನಮಗೆ ಆನ್ಸರ್ ಏನಾಗತ್ತೆ? ಬಿ ಅಂತ ಗುರುತಿಸ್ಕೊಡ್ರಿ. ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಪ್ರಶ್ನೆ ನೋಡ್ರಿ, ಕೆಳಗಿನ ಚಿತ್ರ ಆಧರಿಸಿ ಮೂರನೇ ಒಳ ವೃತ್ತದಲ್ಲಿರಬೇಕಾದ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ರೆ, ಮೂರು ಚಿತ್ರಗಳನ್ನ ಆಧರಿಸಿ ಮೂರನೇ ಒಂದು ಚಿತ್ರದ ಒಳ ವೃತ್ತದಲ್ಲಿ ಇರಬೇಕಾದ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ಸಂಖ್ಯೆ ಯಾವ ರೀತಿ ಬಂದಿದೆ ಅಂತ ನೋಡ್ರಿ. ಒಳ ವೃತ್ತದ ಸಂಖ್ಯೆ ಯಾವ ರೀತಿ ಬಂದಿದೆ ಅಂತ ಕಂಡುಹಿಡಿಬೇಕು. ಈ ನಾಲ್ಕು ಸಂಖ್ಯೆಗಳನ್ನ ಹೊರಗಡೆ ಇರುವಂತ ನಾಲ್ಕು ಸಂಖ್ಯೆಗಳನ್ನ ಕೊಡಿಸ್ರಿ, ನೋಡಿ ಒಳ ವೃತ್ತ ಬರುತ್ತೆ ಅಂತ ನೋಡ್ರಿ. ಆರು ಪ್ಲಸ್ ಎರಡು ಎಷ್ಟು? ಎಂಟು. ಎಂಟು ಪ್ಲಸ್ ಮೂರು ಎಷ್ಟು? ಹನ್ನೊಂದು. ಹನ್ನೊಂದು ಪ್ಲಸ್ ಹನ್ನೆರಡು ಎಷ್ಟು? ಇಪ್ಪತ್ಮೂರು ಆಗುತ್ತೆ. ಇಪ್ಪತ್ತೆಂಟು ಬರೋದಿಲ್ಲ ನೋಡ್ರಿ, ಇಪ್ಪತ್ಮೂರು ಆಗುತ್ತೆ. ಇಪ್ಪತ್ಮೂರು ಇನ್ನ ಎಷ್ಟು ಕೂಡಿಸಿದಾಗ? ಐದು ಕೂಡಿಸಿದಾಗ ಇಪ್ಪತ್ತೆಂಟು ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಹದಿನೇಳು ಹದಿನೈದು ಪ್ಲಸ್ ಹದಿನೇಳು ಎಷ್ಟು? ಮೂವತ್ತೆರಡು. ಮೂವತ್ತೆರಡು ಪ್ಲಸ್ ಒಂಬತ್ತು ಎಷ್ಟು? ನಲವತ್ತೊಂದು. ನಲವತ್ತೊಂದು ಪ್ಲಸ್ ಎಂಟು ಎಷ್ಟು? ನಲವತ್ತೊಂಬತ್ತಾಗುತ್ತೆ. ಆದ್ರೆ ಇಲ್ಲಿ ಹೆಚ್ಚಾಗಿರುವಂತಹ ಸಂಖ್ಯೆ ಇದು ನಾವು ಕೂಡಿಸಿದ್ರೆ ತಪ್ಪಾಗಿರುವಂಥದ್ದು. ಈ ರೀತಿ ಮಾಡ್ರಿ. ಆರು ಇಂಟು ಎರಡನ್ನ ಗುಣಾಕಾರ ಮಾಡ್ರಿ. ಸಾರಿ, ಹ್ಮ್ ಆರು ಎರಡಲೆ ಹನ್ನೆರಡು. ಹನ್ನೆರಡು ಪ್ಲಸ್ ಇದು ಇವೆರಡು ಗುಣಾಕಾರ ಮಾಡ್ರಿ. ಆರು ಇಂಟು ಎರಡು ಹನ್ನೆರಡು ಆಗುತ್ತೆ. ಮೂರು ಪ್ಲಸ್ ಹನ್ನೆರಡು ಎಷ್ಟು? ಮೂರು ಪ್ಲಸ್ ಹನ್ನೆರಡು ಹದಿನೈದು ಆಯ್ತು. ಇವೆರಡು ನೋಡ್ರಿ ಇಪ್ಪತ್ತೇಳು ಆಗತ್ತೆ. ನಮಗೆ ಇಲ್ಲಿ ಇಪ್ಪತ್ತೆಂಟು ಕೇಳಿದ್ದಾರೆ. ಒನ್ ಪ್ಲಸ್ ಪ್ಲಸ್ ಒಂದನ್ನು ಮಾಡಿ ಎಂಟು ಇಪ್ಪತ್ತೆಂಟು ಆಯ್ತು. ಇದೇ ರೀತಿ ಇದನ್ನ ಕಂಡುಹಿಡಿಯಿರಿ. ಹದಿನೈದು ಇಂಟು ಹದಿನೇಳು ಆದ್ರೆ ಎಷ್ಟಾಗುತ್ತೆ? ಇನ್ನು ನಲವತ್ತು ಬರಲ್ಲ, ಜಾಸ್ತಿ ಆಗುತ್ತೆ. ಇದೇ ನಮಗೆ ತಪ್ಪಾಗಿರುವಂಥದ್ದು ಇದು. ಇನ್ನ ಇನ್ನೊಂದು ಮೆಥಡ್ ಯೂಸ್ ಮಾಡೋಣ. ಯಾವ ರೀತಿ ಅಂದ್ರೆ ಆರು ಪ್ಲಸ್ ಎರಡನ್ನ ಮಾಡ್ರಿ. ಆರು ಪ್ಲಸ್ ಎರಡು ಎಂಟಾಗುತ್ತೆ. ಹನ್ನೆರಡು ಪ್ಲಸ್ ಸಾರಿ ಹನ್ನೆರಡು ಇಂಟು ಮೂರು ಎಷ್ಟಾಗುತ್ತೆ ನೋಡ್ರಿ. ಹನ್ನೆರಡು ಮೂರಲೇ ಎಷ್ಟು? ಮೂರು ಇಂಟು ಹನ್ನೆರಡು ಎಷ್ಟಾಗುತ್ತೆ? ಮೂವತ್ತಾರು ಆಗುತ್ತೆ. ಅಂದ್ರೆ ಇಲ್ಲಿ ನೋಡ್ರಿ, ಮೂವತ್ತಾರನ್ನ ಮೂವತ್ತಾರರಲ್ಲಿ ಎಂಟನ್ನ ಕಳೀರಿ. ಹದಿನಾರರಲ್ಲಿ ಎಂಟನ್ನ ಕಳೆದರೆ ಎಷ್ಟು? ಎಂಟು ಉಳಿಯುತ್ತೆ. ಇಪ್ಪತ್ತೆಂಟು ಆಯ್ತು. ನಮಗೆ ಆನ್ಸರ್ ಏನು ಬಂತು? ಈ ವೃತ್ತದಲ್ಲಿ ಇರುವಂತಹ ಒಂದು ಸಂಖ್ಯೆ ಇಪ್ಪತ್ತೆಂಟು ಬಂತು. ಇದೇ ರೀತಿ ಇದೇ ಟೈಪ್ ಇದನ್ನು ಸಹಿತ ಬಿಡಿಸಬೇಕು. ನೋಡ್ರಲ್ಲಿ ಹದಿನೈದು ಪ್ಲಸ್ ಹದಿನೇಳು ಎಷ್ಟು? ಹದಿನೈದು ಪ್ಲಸ್ ಹದಿನೇಳು ಎಷ್ಟು? ಇಪ್ಪತ್ ಹದಿನೈದು ಪ್ಲಸ್ ಎಷ್ಟು? ಮೂವತ್ತೆರಡು ಆಗುತ್ತೆ. ಒಂಬತ್ತು ಇಂಟು ಎಂಟು ಎಷ್ಟಾಗುತ್ತೆ? ಒಂಬತ್ತು ಇಂಟು ಎಂಟು ಎಷ್ಟಾಗುತ್ತೆ? ಎಂಟು ಎಂಟೇ ಅರವತ್ನಾಲ್ಕು, ಎಂಟೊಂಬತ್ತೆ ಎಪ್ಪತ್ತೆರಡು. ಎಪ್ಪತ್ತೆರಡರಲ್ಲಿ ಮೂವತ್ತೆರಡನ್ನ ಕಳೀರಿ, ಜೀರೋ. ಏಳರಲ್ಲಿ ಮೂರನ್ನ ಕಳೆದರೆ ಎಷ್ಟು? ನಲವತ್ತು. ಅಂದ್ರೆ ನಮಗೆ ಇಲ್ಲಿ ಕರೆಕ್ಟ್ ಆಗಿ ಇದು ಸಹಿತ ಸೇಮ್ ಬಂತು. ಈ ಸಂಖ್ಯೆಯನ್ನು ಈ ಒಂದು ಚಿತ್ರವನ್ನ ಇದೇ ರೀತಿ ಟೈಪ್ ಅಲ್ಲಿ ಬಿಡಿಸಬೇಕು. ಇಲ್ಲಿ ನಲವತ್ತು ಬಂತು ನಮಗೆ ಆನ್ಸರ್. ಇದೇ ರೀತಿ ಬಿಡಿಸಬೇಕು, ಕರೆಕ್ಟ್ ಆಗಿರುವಂತ ಆನ್ಸರ್ ಬರುತ್ತೆ. ಇಪ್ಪತ್ಮೂರು ಪ್ಲಸ್ ಇಪ್ಪತ್ತೆಂಟು ಎಷ್ಟಾಗುತ್ತೆ? ಇಪ್ಪತ್ಮೂರು ಪ್ಲಸ್ ಇಪ್ಪತ್ತೆಂಟು ಎಷ್ಟಾಗುತ್ತೆ ನೋಡ್ರಿ. ಎಂಟು ಪ್ಲಸ್ ಮೂರು ಎಷ್ಟು? ಹನ್ನೊಂದು. ಐವತ್ತೊಂದಾಯ್ತು. ಹದಿಮೂರು ಇಂಟು ನಾಲ್ಕನ್ನ ಮಾಡ್ರಿ. ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಒಂದೇ ನಾಲ್ಕು ಪ್ಲಸ್ ಇದೊಂದು ಐದು. ಅಂದ್ರೆ ಐವತ್ತೆರಡರಲ್ಲಿ ಐವತ್ತೊಂದನ್ನ ಕಳೀರಿ, ಒಂದು ಉಳಿಯುತ್ತೆ ನಮಗೆ. ಅಂದ್ರೆ ಇಲ್ಲಿ ಆನ್ಸರ್ ಏನ್ ಬರುತ್ತೆ? ಒಂದು ಬರುತ್ತೆ. ಆನ್ಸರ್ ಏನ್ ಬರುತ್ತೆ? ಒಂದು ಬರುತ್ತೆ. ಈ ರೀತಿ ನಾವು ಪ್ರಶ್ನೆಗಳನ್ನು ನೋಡ್ಬೋದು. ಇನ್ನು ನೆಕ್ಸ್ಟ್ ಒಂದು ಸ್ಲೈಡ್ ಅಲ್ಲಿ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ನೋಡ್ರಿ, ಈ ಕೋಷ್ಟಕದಲ್ಲಿ ಬಿಟ್ಟು ಹೋದ ಸಂಖ್ಯೆಯನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಈ ಆಕೃತಿಗಳನ್ನು ನೋಡ್ಬೋದು. ಯಾವ ರೀತಿ ಆಕೃತಿಗಳನ್ನು ಕೊಟ್ಟಿದ್ದಾರೆ. ಒಂದು ಆಕೃತಿಯಲ್ಲಿ ಬಿಟ್ಟಿರುವಂತದ್ದು, ಈ ಆಕೃತಿಯಲ್ಲಿ ಬಿಟ್ಟಿರುವಂತಹ ಒಂದು ಸಂಖ್ಯೆಯನ್ನ ಕಂಡುಹಿಡಬೇಕು ನಾವು. ಯಾವ ರೀತಿ ಕಂಡುಹಿಡಬೇಕಂದ್ರೆ ಮೊದಲೇ ಒಂದು ಆಕೃತಿಯನ್ನು ಕಂಡುಹಿಡಬೇಕು, ನಂತರ ಈ ಆಕೃತಿ ನಮಗೆ ಈ ಎರಡು ಆಕೃತಿಗಳು ಯಾವ ರೀತಿ ಬಿಡಿಸಿದ್ದಾರೆ ಅದೇ ರೀತಿ ಇದು ಸಹಿತ ಬರಬೇಕು. ಈ ಮೊದಲೇ ಒಂದು ಆಕೃತಿಯನ್ನು ನೋಡೋಣ. ಇವುಗಳನ್ನ ಗುಣಾಕಾರ ಮಾಡ್ರಿ, ಇವುಗಳನ್ನ ಕೂಡಿಸ್ರಿ. ಮೊದಲು ಮೊದಲು ಕೂಡಿಸ್ರಿ, ಮೊತ್ತ ಮಾಡ್ರಿ. ಐದು ಪ್ಲಸ್ ಆರು ಎಷ್ಟು? ಹನ್ನೊಂದು. ಹನ್ನೊಂದು ಪ್ಲಸ್ ನಾಲ್ಕು ಎಷ್ಟು? ಹನ್ನೊಂದು ಪ್ಲಸ್ ನಾಲ್ಕು ಹದಿನೈದು ಆಗುತ್ತೆ. ಹದಿನೈದರಲ್ಲಿ ಹನ್ನೆರಡನ್ನ ಕಳೆದರೆ, ಮೂರನ್ನ ಕಳೆದರೆ ಹನ್ನೆರಡು ಉಳಿತು. ಎಷ್ಟು? ಹದಿನೈದರಲ್ಲಿ ಮೂರನ್ನ ಕಳೆದರೆ ಹನ್ನೆರಡು ಉಳಿತು. ಇದು ಸಹಿತ ಸೇಮ್ ಮಾಡ್ರಿ. ಆರು ಏಳು ಎಷ್ಟು? ಹದಿಮೂರು ಆಗುತ್ತೆ. ಹದಿಮೂರು ಪ್ಲಸ್ ಐದು ಎಷ್ಟಾಗುತ್ತೆ? ಹದಿನೆಂಟು ಆಗುತ್ತೆ. ನಮಗೆ ಇದು ಜಾಸ್ತಿ ಆಗಿರುವಂಥ ಸಂಖ್ಯೆ. ಈ ರೀತಿ ಮಾಡಿದರೆ ನಮಗೆ ಬರುವುದಿಲ್ಲ. ನೆಕ್ಸ್ಟ್ ಇವುಗಳನ್ನ ಮೈನಸ್ ಮಾಡಿ, ಮೈನಸ್ ಅಂತ ಬರುವುದಿಲ್ಲ. ಗುಣಾಕಾರ ಮಾಡ್ರಿ. ಗುಣಾಕಾರ ಮೂರು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ರಿ.
ಐದೈದು ಇಪ್ಪತ್ತೈದು, ಐದು ಆರ್ಲೆ ಮೂವತ್ತು, ಮೂವತ್ತು ಇಂಟು ನಲವತ್ತೆಷ್ಟು? ಮೂವತ್ತು ಇಂಟು ನಾಲ್ಕು ಎಷ್ಟಾಗುತ್ತೆ? ನಾಲ್ಕು ಮೂರಲೆ ಹನ್ನೆರಡು, ಒಂದೂರ ಇಪ್ಪತ್ತಾಗುತ್ತೆ. ಒಂದೂರ ಇಪ್ಪತ್ತನ್ನ ಹನ್ನೆರಡರಿಂದ ಭಾಗಾಕಾರ ಮಾಡ್ರಿ. ಎಷ್ಟರಿಂದ? ಹನ್ನೆರಡರಿಂದ ಭಾಗಾಕಾರ ಮಾಡ್ರಿ. ಹನ್ನೆರಡು ಹತ್ತಲೆ ಒಂದೂರ ಇಪ್ಪತ್ತಾಗುತ್ತೆ. ಎಷ್ಟು ಬರುತ್ತೆ ಅಂದ್ರೆ ಹತ್ತಲೇ ಬರುತ್ತೆ. ಇನ್ನು ನೆಕ್ಸ್ಟ್ ಒಂದು ಇದೇ ರೀತಿ ನೋಡ್ರಿ, ಆರು ಆರ್ಲೆ ಮೂವತ್ತಾರು, ಆರು ಏಳೆ ನಲವತ್ತೆರಡು, ಅಂದ್ರೆ ಆರು ಇಂಟು ಏಳು ಇಂಟು ಐದನ್ನ ಮಾಡ್ರಿ. ಎಷ್ಟು ಬರುತ್ತೆ ನೋಡ್ರಿ. ಆರು ಆರ್ಲೆ ಮೂವತ್ತಾರು, ಆರು ಏಳೆ ನಲವತ್ತೆರಡು, ನಲವತ್ತೆರಡು ಇಂಟು ಐದನ್ನ ಮಾಡ್ರಿ. ಐದು ಎರಡಲೆ ಹತ್ತು, ಒಂದು ಕೈಲ ಐದು, ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತೊಂದು ಆಯಿತು, ಎರಡು ನೂರ ಹತ್ತಾಯಿತು. ಇಲ್ಲಿ ಎರಡು ನೂರ ಹತ್ತನ್ನ ಇಪ್ಪತ್ತೊಂದರಲ್ಲಿ ಭಾಗಾಕಾರ ಮಾಡ್ರಿ. ಇಲ್ಲಿಯೂ ಸಹಿತ ನಮಗೆ ಹತ್ತು ಬಂತು. ಅಂದ್ರೆ ಇದು ಸಹಿತ ಸೇಮ್ ಇದೆ, ಇದು ಸಹಿತ ಸೇಮ್ ಇದೆ. ಇದನ್ನ ನೋಡ್ರಿ, ನಾಲ್ಕು ಇಂಟು ಎಂಟು ಇಂಟು ಹತ್ತನ್ನ ಮಾಡ್ರಿ. ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಇಂಟು ಹತ್ತನ್ನ ಮಾಡ್ರಿ. ಹತ್ತೆರಡಲೆ ಇಪ್ಪತ್ತು, ಹತ್ತು ಮೂರ್ಲೆ ಮೂವತ್ತು, ಮೂವತ್ತೆರಡು ಆಯ್ತು. ಇನ್ನ ಯಾವ ಸಂಖ್ಯೆಯಿಂದ ಭಾಗಾಕಾರ ಮಾಡ್ಬೇಕ್ರಿ? ನಾವಿಲ್ಲಿ ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ, ಅದಕ್ಕೆ ನಾವು ಹತ್ತರಿಂದ ಭಾಗಾಕಾರ ಮಾಡೋಣ. ಎಷ್ಟರಿಂದ? ಹತ್ತರಿಂದ ಭಾಗಾಕಾರ ಮಾಡೋಣ. ಹತ್ತು ಮೂರ್ಲೆ ಮೂವತ್ತು, ಹತ್ತೆರಡ್ಲೆ ಇಪ್ ಅಂದ್ರೆ ಎರಡು ಉಳಿತು, ಇಪ್ಪತ್ತಾಯ್ತು, ಹತ್ತೆರಡ್ಲೆ ಇಪ್ಪತ್ತಾಗುತ್ತೆ. ನಮಗೆ ಆನ್ಸರ್ ಏನು ಬಂತು? ಮೂವತ್ತೆರಡು ಆನ್ಸರ್ ಬಂತು. ಈ ರೀತಿ ನಾವು ಪ್ರಶ್ನೆಗಳನ್ನ ಕಂಡುಹಿಡಿಬೇಕು. ಇಲ್ಲಿ ನೋಡ್ಬೋದು ಆಪ್ಷನ್ಸ್ನಲ್ಲಿ ಸಿ ಆಗಿರುವಂತ ಕರೆಕ್ಟ್ ಆಗಿದೆ.